Hi friends, welcome back to Ramya's cooking channel. ಇವತ್ತಿನ ಈ ವಿಡಿಯೋದಲ್ಲಿ ಸಾಫ್ಟಾಗಿರುವಂಥ ಚಪಾತಿ, ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗಿ ಬೀಟ್ರೋಟ್ ಪಲ್ಯ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಚಪಾತಿ ಸಾಫ್ಟಾಗಿ ಬರೋದಕ್ಕೆ ಮತ್ತು ಲೆಯರ್ ಲೆಯರ್ ಆಗಿ ಬರೋದಕ್ಕೆ ಒಂದು ಸ್ವಲ್ಪ ಟ್ರಿಕ್ಸು ಟಿಪ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಸ್ಟೆಪ್ ಬೈ ಸ್ಟೆಪ್. ನಾನು ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು, ಅಗಲವಾಗಿರೋದು. ಇದ್ರ ಜೊತೆಯಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟು, ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಮೈದಾ ತಿನ್ನದೇ ಇರೋರು ಎರಡು ಬೌಲ್ ಆಗುವಷ್ಟು ಗೋಧಿನೇ ಹಾಕ್ಕೋಬೋದು. ಈಗ ನೋಡಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಗೋಧಿ ಮತ್ತು ಮೈದಾನ. ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಮೊದಲನೇ ಟಿಪ್ಪು. ಈ ಎಣ್ಣೆ ಹಾಕೋದ್ರಿಂದ ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದ್ಸಲಿ ಈ ಎಣ್ಣೆ ಮತ್ತು ಉಪ್ಪೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ಹಿಟ್ಟಿಗೆ, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬಾರ್ದು, ಚಪಾತಿ ಜಾಸ್ತಿ ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈಗ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಉಂಡೆ ರೀತಿಯಾಗಿ ಮಾಡ್ಕೋಬೇಕು. ಜಾಸ್ತಿ ಗಟ್ಟಿಯಾಗೂ ಮಾಡ್ಕೋಬಾರ್ದು, ಜಾಸ್ತಿ ತೆಳುವಾಗೂ ಮಾಡ್ಕೋಬಾರ್ದು. ಚಪಾತಿಗೆ ಯಾವ ತಿ ಯಾವ ರೀತಿ ಬೇಕೋ ಆ ಥರ ನಾವು ಕಲಿಸ್ಕೋಬೇಕಾಗುತ್ತೆ. ಈಗ ನೋಡಿ ಈ ಥರ ನೀಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡು ಇದ್ರ ಮೇಲೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇನ್ನೊಂದು ಸಲ. ಇದು ಬಂದು ಎರಡನೇ ಟಿಪ್ಪು. ಮೊದಲೇ ಬಂದು ಹಸಿಟ್ಟು ಹಾಕ್ಕೋಬೇಕಾದ್ರೆ ನಾವು ಎಣ್ಣೆ ಕಲಿಸ್ಕೊತೀವಿ. ಎರಡನೇ ಟಿಪ್ ಬಂದು ಈ ಥರ ಉಂಡೆ ಎಲ್ಲ ಆದಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಮಿಕ್ಸ್ ಮಾಡಿ ಈ ಥರ ಇಟ್ಕೋಬೇಕು. ಈ ಥರ ಮಾಡೋದ್ರಿಂದನೂ ಚಪಾತಿ ಸಾಫ್ಟಾಗಿ ಬರುತ್ತೆ. ನೋಡಿ ಹಿಟ್ಟು ಈ ಥರ ಕಲಿಸ್ಕೋಬೇಕು, ಈ ಕನ್ಸಿಸ್ಟೆಲ್ಲಿ ಕಲಿಸ್ಕೋಬೇಕು ಮೆತ್ತಗೆ. ಈಗ ಲಿಡ್ ಮುಚ್ಚಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಅಷ್ಟರೊಳಗಡೆ ನಾವು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಮೂರು ಟೇಬಲ್ ಸ್ಪೂನಷ್ಟು ಹಸಿ ಕಡಲೆ ಬೀಜ, ಸ್ವಲ್ಪ ಸಾಸಿವೆ, ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಒಂದು ಮೀಡಿಯಮ್ ಸೈಜ್ ಒಂದು ಆರು ಕಾಯಿ ಈ ಥರ ನಾನು ಒಟ್ಟು ತೆಗೆದು ನೀಟಾಗಿ ವಾಶ್ ಮಾಡಿ ತುರಿದಿಟ್ಕೊಂಡಿದ್ದೀನಿ ಬೀಟ್ರೋಟು. ಈಗ ನೋಡಿ ಒಂದು ಕಡಾಯಿ ಇಟ್ಕೋಬೇಕು. ಕಡಾಯಿ ಇಟ್ಕೊಂಡು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇದೆ ಪರವಾಗಿಲ್ಲ, ಯಾಕಂದ್ರೆ ನಾವು ಎಣ್ಣೆಯಲ್ಲೇ ಬೇಯಿಸೋದ್ರಿಂದ ನೀರು ಹಾಕ್ಕೊಳ್ಳೋದಿಲ್ಲ ಪಲ್ಯಕ್ಕೆ. ಅದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸ್ಪೂನಷ್ಟು ಸಾಸಿವೆ, ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಮೂರು ಸ್ಪೂನಷ್ಟು ಹಸಿ ಕಡಲೆ ಬೀಜ ಹಾಕ್ಕೊಂಡು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದ್ರಿಂದ ಇದು ಸರಿಯಾಗಿ ರೋಸ್ಟ್ ಆಗೋದಿಲ್ಲ, ಕಡಲೆ ಬೀಜ ಸ್ವಲ್ಪ ಹಸಿ ಹಸಿಯಾಗಿರುತ್ತೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಈಗ ನೋಡಿ ಹುರಿದಿದ್ದಾದಮೇಲೆ ಸ್ವಲ್ಪ ಕರಿಬೇವು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಉದ್ದುದ್ದಿಗೆ ಈರುಳ್ಳಿ ಒಂದೆರಡು ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಹಸಿ ವಾಸನೆ ಎಲ್ಲ ಹೋಗಬೇಕು ಈರುಳ್ಳಿದು. ಈಗ ನೋಡಿ ಫ್ರೈ ಆಗಿದೆ. ಈಗ ನಾವೇನು ತುರಿದಿಟ್ಕೊಂಡಿದ್ದೀವಲ್ಲ ಬೀಟ್ರೋಟು, ಇದನ್ನು ಹಾಕ್ಕೊಂಡು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಯಲ್ಲೇ ನಾವು ಉಪ್ಪು ಕೂಡ ಸೇರಿಸ್ಕೋಬೇಕಾಗುತ್ತೆ, ಎಷ್ಟು ಬೇಕಷ್ಟು ರುಚಿಗೆ ನೀವು ನೋಡಿ ಹಾಕ್ಕೊಳ್ಳಿ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಎಷ್ಟು ಕ್ವಾಂಟಿಟಿಲಿ ಬೀಟ್ರೋಟ್ ತೊಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಉಪ್ಪು ಹಾಕ್ಕೊಳ್ಳೋದು. ಈಗ ನೋಡಿ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಇದ್ರ ಬದಲಾಗಿ ನೀವು ಹಸಿಮೆಣ್ಸಿನ್ಕಾಯಿ ಆಗಲಿ ಒಣಮೆಣ್ಸಿನ್ಕಾಯಿ ಆಗಲಿ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಅಚ್ಚ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಈಗ ನೋಡಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಇದನ್ನು ಒಂದು ಹದಿನೈದು ನಿಮಿಷ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಇದರಲ್ಲಿರುವಂಥ ನೀರಿನಂಶ ಎಲ್ಲ ಹಿಂಗೋವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಮಧ್ಯ ಮಧ್ಯದಲ್ಲೇ ನೀವು ಒಂದ್ಸಲ ಇದನ್ನು ಒಂದು ಎರಡರಿಂದ ಮೂರು ಸಲ ಲಿಡ್ ತೆಗೆದು ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ ಇದು. ನೋಡಿ ಈಗ ನೀರೆಲ್ಲ ಈ ಥರ ಹಿಂಗಿ ಈಗ ನೀಟಾಗಿ ಬೆಂದಿದೆ. ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಡಲೆ ಬೀಜ ಈ ಪಲ್ಯಗೆ ಸಾಮಾನ್ಯವಾಗಿ ಯಾರೂ ಹಾಕ್ಕೊಳ್ಳೋಕೆ ಹೋಗೋದಿಲ್ಲ, ಬಟ್ ಹಾಕ್ಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ. ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಗ್ತಾಯಿದ್ರೆ ಒಂಥರ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಬೇಡ ಅನ್ನೋರು ಹಸಿ ಕಡಲೆ ಬೀಜನ ಸ್ಕಿಪ್ ಮಾಡ್ಕೊಂಡ್ರಿ, ಕಡಲೆಬೇಳೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ನಾನು ಇದು ಯಾವ ಥರ ಬೆಂದಿದೆ ಅಂತ ಒಂದ್ಸಲ ತೋರಿಸ್ತೀನಿ. ಇಷ್ಟು ಮಾತ್ರ ಬೆಂದರೆ ಸಾಕು, ಪೂರ್ತಿಯಾಗೂ ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗಬೇಡಿ. ಒಂದು ನೈಂಟಿ ಪರ್ಸೆಂಟ್ ಬೆಂದರೆ ಚೆನ್ನಾಗಿರುತ್ತೆ ಇದು. ನೋಡಿ ಈಗ ರೆಡಿಯಾಗಿದೆ. ಈಗಾಗಲೇ ನಾವು ಕಲಸಿಟ್ಕೊಂಡಿದ್ವಲ್ಲ ಚಪಾತಿ ಹಿಟ್ಟು, ನೋಡಿ ಈಗ ರೆಡಿಯಾಗಿದೆ. ಇವಾಗ ಒಂದ್ಸಲ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಮಗೆ ಚಪಾತಿ ಉಜ್ಜೋದಕ್ಕೆ ಎಷ್ಟು ಉಂಡೆ ಬೇಕೋ ಅಷ್ಟು ಗಾತ್ರದಲ್ಲಿ ಉಂಡೆನ ರೆಡಿ ಮಾಡ್ಕೋಬೇಕು. ನೋಡಿ ಈ ಥರ ಉಂಡೆ ತೊಗೊಂಡು ಈ ಥರ ರೌಂಡ್ ಶೇಪಲ್ಲಿ ಮಾಡಿ ಎಲ್ಲ ಉಂಡೆಗೂ ನಾವು ಈ ಥರ ಮಾಡಿ ಇಟ್ಕೊಳ್ಳೋಣ. ಎಷ್ಟು ತೊಗೊಂಡಿದ್ದು ಅಷ್ಟು ಕ್ವಾಂಟಿಟಿ. ನಾನು ತೊಗೊಂಡಿರೋಂತಹ ಹಿಟ್ಟಲ್ಲಿ ಒಂದು ಹತ್ತಾಗುತ್ತೆ, ಹತ್ತರಿಂದ ಹನ್ನೊಂದು ಆಗುತ್ತೆ. ಅಂದರೆ ಅರ್ಧ ಕೆ ಜಿಗೆ ದೊಡ್ಡ ದೊಡ್ಡದಾದರೆ ಒಂದು ಹತ್ತು ಹನ್ನೊಂದು ಆಗುತ್ತೆ, ಚಿಕ್ಕ ಚಿಕ್ಕದಾಗಾದರೆ ಒಂದು ಹನ್ನೆರಡು ಹದಿಮೂರು ಆಗುತ್ತೆ. ನೋಡಿ ಒಂದೊಂದೇ ಉಂಡೆ ತೊಗೊಂಡು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಈ ಥರ ಲಟ್ಸ್ಕೊಳ್ಳೋಣ ನೀಟಾಗಿ. ನಾನು ಆಗಲೇ ನಿಮಗೆ ಎರಡು ಟಿಪ್ಸ್ ಹೇಳಿದ್ದೀನಲ್ವ, ಚಪಾತಿ ಹಿಟ್ಟು ಸಾಫ್ಟಾಗಿ ಬರೋದಕ್ಕೆ ಮತ್ತು ಲೇಯರ್ ಲೇಯರಾಗಿ ಬರೋದಕ್ಕೆ. ಈಗ ಒಂದು ಟಿಪ್ಸ್ ಇದೆ, ಮೂರು ಟಿಪ್ಸ್ ಇದೆ ಇದರಲ್ಲಿ. ಈ ಥರ ಲಟ್ಸ್ಕೊಂಡ್ಬಿಟ್ಟು ನಾವು ಆಯಿಲ್ ತೊಗೊಳ್ಬೇಕು. ಆಯಿಲ್ ತೊಗೊಂಡು ಈ ರೌಂಡ್ಗೆ ಇದು ಎಷ್ಟಿದೆ ನೋಡಿ ಅಷ್ಟು ಗ್ರೀಸ್ ಮಾಡ್ಕೋಬೇಕು. ಆಯಿಲ್ನೆಲ್ಲ ನೀಟಾಗಿ ಗ್ರೀಸ್ ಮಾಡಿಕೊಂಡು ಇದನ್ನು ತ್ರಿಕೋನ ಶೇಪಲ್ಲಿ ನಾವು ಮಡ್ಚ್ಕೋಬೇಕಾಗುತ್ತೆ. ನೋಡಿ ಈ ಥರ ಗ್ರೀಸಾಗಿ ನೀಟಾಗಿ ಗ್ರೀಸ್ ಮಾಡ್ಕೋಬೇಕಾಗುತ್ತೆ ನಾವು ಚಪಾತಿಗೆ. ಈ ಥರ ಹಾಕ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ಚಪಾತಿ ಲೇಯರ್ ಲೇಯರಾಗಿ ಬರುತ್ತೆ ಮತ್ತು ಸಾಫ್ಟಾಗೂ ಬರುತ್ತೆ. ನೋಡಿ ಈ ಥರ ತ್ರಿಕೋನ ಹಾಕೋದಲ್ಲಿ ನಾವು ಈ ಥರ ರೆಡಿ ಮಾಡಿಕೊಂಡು ಈಗ ಮತ್ತೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಲಟ್ಸ್ಕೋಬೇಕಾಗುತ್ತೆ ಇದಕ್ಕೆ.
ಈ ಚಪಾತಿಗೆ ಇದಕ್ಕೆ ಕಾಂಬಿನೇಷನ್ನಾಗಿ ಬೀಟ್ರೂಟ್ ಪಲ್ಯ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ನೀವು ನಿಮ್ಮಲ್ಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ. ಈ ಬೀಟ್ರೂಟ್ ಪಲ್ಯ ವಾರದಲ್ಲಿ ಒಂದಿನ ಆಗಲಿ ಇಲ್ಲ ಎರಡು ದಿನ ಆಗಲಿ ತಿನ್ನೋದ್ರಿಂದ ನಮಗೆ ಬ್ಲಡ್ಡು ಇಂಪ್ರೂವ್ ಆಗುತ್ತೆ ಮತ್ತು ಸ್ಕಿನ್ನು ಗ್ಲೋ ಆಗುತ್ತೆ. ಅದಕ್ಕೋಸ್ಕರ ಒಂದಿನ ಆಗಲಿ ಎರಡು ದಿನ ಆಗಲಿ ಬೀಟ್ರೂಟ್ ಪಲ್ಯ ಮಾಡ್ಕೊಂಡು ತಿನ್ನಿ. ಅದ್ರ ಜೊತೇಲಿ ಚಪಾತಿನೇ ಬೇಕು ಅಂತೇನಿಲ್ಲ, ನಾವು ಅನ್ನ ರಸಂ ಮಾಡ್ಕೊಂಡಾಗ ಇಲ್ಲ ಅನ್ನ ಬೇಳೆ ಸಾರು ಮಾಡಿದಾಗ ಒಂದು ಸ್ವಲ್ಪ ಪಲ್ಯ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಈಗ ನೋಡಿ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಉಜ್ಕೊಳ್ಳಿ ಚಪಾತಿ. ನೋಡಿ ನಾನು ಇಷ್ಟು ಉಜ್ಕೊಂಡಿದ್ದೀನಿ. ಈಗ ಒಂದು ತವ ಇಟ್ಬಿಟ್ಟು ಚೆನ್ನಾಗಿ ತವ ಬಿಸಿ ಆದಮೇಲೆ ನಾವು ಉಜ್ಜಿಟ್ಕೊಂಡಿರುವಂಥ ಹಿಟ್ಟನ್ನ ಇದರ ಮೇಲೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಸೈಡು ಎಣ್ಣೆ ಹಾಕ್ಕೊಳ್ಳೋಣ. ಇದನ್ನು ಒಂದು ಸೈಡ್ ಎಣ್ಣೆ ಹಾಕಿದಾದಮೇಲೆ ಮತ್ತು ಅದನ್ನು ಇನ್ನೊಂದು ಸೈಡು ಹಾಕ್ಕೊಳ್ಳೋಣ. ನೋಡಿ ನಾವು ಒಳಗಡೆ ಚಪಾತಿ ಉಜ್ಜಬೇಕಾದ್ರೆ ಆಯಿಲ್ ಹಾಕಿದ್ವಲ್ಲ, ನೋಡಿ ಈ ಥರ ಬಫಾಗಿ ಬರುತ್ತೆ ಒಳಗಡೆ ಆಯಿಲ್ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ. ಇದರಿಂದನೇ ಸಾಫ್ಟ್ ಚಪಾತಿ ಆಗುತ್ತೆ ಮತ್ತು ಲೇಯರ್ಸ್ ಬರುತ್ತೆ. ನೋಡಿ ಈಗ ಇನ್ನೊಂದು ಸೈಡು ಆಯಿಲ್ ಹಾಕ್ಕೊಳ್ಳೋಣ. ಈಗ ಆಯಿಲ್ ಹಾಕ್ಕೊಂಡು ಒಂದು ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಈ ಥರ ಮಾಡ್ಕೊಂಡಿರೋದ್ರಿಂದ ಲೆಯರ್ ಲೆಯರ್ ಚಪಾತಿ ಎಷ್ಟು ಚೆನ್ನಾಗಿ ಬರುತ್ತೆ. ಮಕ್ಕಳು ತುಂಬ ಇಷ್ಟ ಬಿದ್ದು ತಿಂತಾರೆ ಈ ಚಪಾತಿನ ಈ ಥರ ಮಾಡಿಕೊಟ್ರೆ. ಬಟ್ ಇದಕ್ಕೆ ಟೈಮ್ ಕೊಡಬೇಕಾಗುತ್ತೆ. ನೀವು ಟೈಮ್ ಇರೋ ಕೆಲವರಿಗೆ ಟೈಮ್ ಇರೋದಿಲ್ಲ, ಅದಕ್ಕೋಸ್ಕರ ಒಂದೇ ಥರ ಚಪಾತಿ ರೌಂಡಾಗಿ ಉಜ್ಜಿಬಿಟ್ಟು ಅದೇ ರೀತಿ ಹಾಕ್ಬಿಡ್ತಾರೆ. ಟೈಮ್ ಇದ್ದರೆ ಈ ಥರ ಚಪಾತಿ ಲೇಯರ್ ಲೇಯರಾಗಿ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗೂ ಇರುತ್ತೆ ಇದು. ನೋಡಿ ಈಗ ನಾನು ತಗೊಂಡಿರೋ ಹಿಟ್ಟನ್ನು ಹಿಟ್ಟೆಲ್ಲ ಈ ಥರ ಚಪಾತಿ ಮಾಡಿ ಇಟ್ಕೊತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನ ಲಂಚ್ಗೆ, ಇದನ್ನ ಡಿನ್ನರ್ಗೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಯೂಸ್ ಮಾಡಿ ದೊಡ್ಡವರಿಂದ ಚಿಕ್ಕವ್ರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಚಪಾತಿ ಮಾಡಿಕೊಟ್ರೆ. ನೋಡಿ ಈಗ ಸರ್ವ್ ಮಾಡ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ ನಾನು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅನ್ನೋ ಬಟನ್ನ ಪ್ರೆಸ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನಮಗೆ ಹೆಚ್ಚಾಗಿ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.